ಲೇ ಸಿದ್ದರಾಮಯ್ಯ, ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು? ಲೋ ಎಸ್ ಪಿ ಅಂತೀಯ, ಲೋ ಸಿ ಎಮ್. ನಾನು ಓಟ್ ಹಾಕಿದ್ಕೆ ಅಲ್ಲಿ ಐದು ವರ್ಷ, ಮೂವತ್ತೈದು ವರ್ಷ ನಾವು ಏನೋ ಮಾತಾಡ್ತೀಯಾ? ಹಾಂ, ಏನು ಮಾತಾಡ್ತೀಯ? ಒಬ್ಬ ಅಧಿಕಾರಿಗೆ ಹಿಂಗೆ ಮಾತಾಡ್ತೀಯ ನೀನು? ಹ್ಞೂ, ಒಬ್ಬ ಅಧಿಕಾರಿಗೆ, ಅದು ಒಂದು ಎಸ್ ಪಿಗೆ, ಒಂದು ಜಿಲ್ಲೆ ನಾಳ ಎಸ್ ಪಿ ಕಣ, ನೀನೇನು ಐದು ವರ್ಷ ಹೋಗ್ಬಿಡ್ತೀಯ? ಹ್ಞೂ, ಮಾನವರೋದಿಲ್ಲ. ಎಲ್ ಎಲ್ ಬಿ ಓದಿದ್ಯಂತೆ, ಯಾವ ಬಿ ಓದಿದ್ಯಲ್ಲ ನೀನು? ಹ್ಞೂ, ಬಿ ಓದಿದ್ಯಾ? ಓದಿದ್ಯಾ? ಒಂದೆರಡು ಅಕ್ಷರ ಓದಿದ್ಯಾ ನೀನು? ಹಾಂ, ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಬಂದಿದ್ಯಾ? ಮಾನ ಮರ್ಯಾದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದು ಮಾಡು. ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಬೇಡ, ಆಗಲೇ ಹೋಗಿದೆ ಒಬ್ಬನ ಮಗನ್ ತಕೊಂಡು. ಅವಾಗ ಯಾರು ಬಂದಿದ್ದು? ಇದೇ ಇಲಾಖೆ ಬಂದಿದ್ದು ನಿಂಗೆ. ಬೇಕಾ ಇವೆಲ್ಲ? ಬೇಕಾ ನಿಂಗೆ? ಏನು ಕಿತ್ಕೊಂತೀಯ ಕಿತ್ಕೊ. ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ, ಸರ್ಕಾರ ಕೊಡ್ತಿರೋ ದುಡ್ಡು. ನೀನೇನು ಸರ್ಕಾರ ಅಲ್ಲ, ನಾವು ಓಟ್ ಹಾಕಿದ್ಕೆ ನೀನು ಬಂದಿರೋ ಗೊತ್ತೇನಾ? ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೈಂದ್ಯ ಗಿಹಿಂದ್ಯ ನಿಂತರ ಮಾತಾಡಕ್ ನಂಗೆ ಬರಲ್ಲ. ಲೋ ಅಂತೀಯಲ್ಲ, ನನಗೂ ಬರುತ್ತೆ ಮಾತಾಡೋಕ್ಕೆ. ಇಲಾಖೆಯವ್ರ ಬಗ್ಗೆ ಮಾತಾಡ್ದೆ ಎಚ್ಚರ ಆಗಿರೋ ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀವಿ, ಅದಕ್ಕೆ ಬೆಲೆ ಇರಬೇಕು. ಸಂಬಳ ಹಾಕ್ದೇನ ನಿನ್ನ ತವ್ರ ಜಿಲ್ಲೆಗೆ, ಮೈಸೂರು ಜೈಲಿಗೆ ಸಂಬಳ ಹಾಕ್ದೇನ? ಎಷ್ಟನೇ ತಾರೀಕು ಹಾಕ್ದೆ? ಇ ಎಮ್ ಐ ಯಾವನ್ ಕಟ್ತಾನೆ? ಹಾಂ, ಹೆಂಡ್ತಿಗೆ ಸೈಟ್ ಕೊಡ್ಸೋಕ್ಕಾಗತ್ತೆ? ಇಲ್ಲಿ ಡ್ಯೂಟಿ ಮಾಡೋರ್ಗಾಗಲ್ಲ. ಲೋ ಪೊಲೀಸ್ ಅಂತೀಯ, ಯಾವನಿಗೆ ಹೇಳ್ತೀಯ? ಅದು ನಮ್ಮ ಅಧಿಕಾರಿಗೆ. ಭಿಕ್ಷುಕ ನೀನು, ಐದು ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು. ಮೂವತ್ತೈದು ವರ್ಷ ಸಿಂಹ ನಾವು, ನೀನು ನಮ್ಗೆ ಹೇಳ್ತೀಯ? ಅದೇ ಸಾಬ್ರು ಹೇಳಿದ್ರೆ ಕೊಡ್ತೀಯಲ್ವ ಅಲ್ಲಿ. ಆಮೇಲೆ ಮತ್ತೆ ಹೇಳ್ತೀಯ ಇವನು ಆರ್ ಎಸ್ ಎಸ್ ಅಂತೇಳಿ. ನೀನು ಸರ್ಕಾರಿ ನೌಕರ ಬಗ್ಗೆ ಮಾತಾಡಿದ್ರೆ ನೆಟ್ಟಿಗೆಲ್ಲ ನಿನ್ಗೆ ಆಚಾರ. ಸಿದ್ದರಾಮಯ್ಯವರೇ, ಭಾಳ ತಪ್ಪು ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಷಾವೇಶವಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಬಗ್ಗೆ ಭಾಳ ಗೌರವ ಇತ್ತು. ಪ್ರತಿದಿನ ಯಾಕೆ ಕಳ್ಕೊತಾ ಇದ್ದೀರಾ ಈ ಥರ?
ಓಟಾಕಿ ಗೆಲ್ಸಿರೋರು ನಾವು. ಯಾವ ಸಾಬಿ ನಿಮ್ಗೆ ಓಟ್ ಹಾಕಿಲ್ಲ. ಅವ್ರು ಹಾಕಿರೋದು ತನ್ವೀರ್ ಸೇಟು, ಜಬೀರು ಇವರಿಗೆ ಗೊತ್ತಾ? ಯಾರೂ ಓಟ್ ಹಾಕಿಲ್ಲ ನಿಮಗೆ. ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ. ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಯಾಕೆ ಹೇಳಿ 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 ಹೇಳಿ, ದಯವಿಟ್ಟು ಇದನ್ನ ಹೇಳಿ. ಯಾಕೆ ನಿಮಗೆ ಹಿಂದೂಗಳು ಬೇಡ ಅಂದರೆ ನೀವೇ ನಿಮ್ಮ ಕತ್ತರಿಸ್ಕೊಂಡು ಆಗ್ಬಿಡಿ, ನಾವು ಒಪ್ಕೊತೀವಿ. ಹೌದಪ್ಪ, ಸಿದ್ದರಾಮಯ್ಯ ಅಲ್ಲ ಸಿದ್ದರಾಮಯ್ಯ ಖಾನ್ ಅಂತೇಳಿ. ನೀವು ಸಿದ್ದರಾಮಯ್ಯ ಅಂತ ಹೆಸರಿಟ್ಕೊಂಡ್ಬಿಟ್ಟು ಆ ರಾಮನ ಹೆಸರಿಟ್ಕೊಂಡು ಈ ಥರ ಇದೆಲ್ಲ ಮಾಡಿದರೆ ಯಾವ ನ್ಯಾಯ? ಒಬ್ಬ ಎಸ್ ಪಿಗೆ ನಾನು ಲೋ ಸಿದ್ದರಾಮಯ್ಯ ಅಂತೀನಿ, ಈಗ ಉರಿ ಹತ್ತದೆ ನಿಮಗೆ. ಒಬ್ಬ ಎಸ್ ಪಿಗೆ ನಿಮಗೆ ಗೊತ್ತಿಲ್ವಾ? ಎಲ್ ಎಲ್ ಬಿ ಓದೋರಿಗೆ, ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಹಾಂ, ಗೊತ್ತಿಲ್ವಾ ನಿಮಗೆ? ಓಕೆ ಕರ್ನಾಟಕ ಸ್ನೇಹಿತರೆ, ಇದನ್ನು ಎಲ್ಲರಿಗೂ ತಲುಪಿಸ್ರಿ. ಆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದನ್ನು ತಲುಪಿಸ್ಬೇಕು. ನನ್ನ ಕೆಲಸ ಹೋದರೂ ಪರವಾಗಿಲ್ಲ, ಆದರೆ ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ. ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ, ಎಸ್ ಪಿಗೆ ಕೈ ಎತ್ತಿದ್ದಾರೆ, ನನಗೆ ಅಲ್ಲೇ ಇದ್ದಾರಲ್ಲ ನಮ್ಮ ಹುಡುಗರು, ಡಿ ಕೆ ಬ್ರದರ್ಸು ಇವರೆಲ್ಲ ಹೇಳ್ತಾರೆ, ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೇ ಮಾಡ್ತಾರೆ ಅಂತ. ಆಲ್ರೆಡಿ ಇಲ್ಲೇ ಉದಯಗಿರಿಲಿ ಅವ್ರ ತವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಕ್ತವ್ರೆ. ಹಾಂ, ಏನು ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯರೇ? ಹ್ಞೂ, ಏನು ಮಾಡ್ತಾಯಿದ್ದೀರಾ? ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು? ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡೋಕ್ಕಾಗಿಲ್ಲ, ಇಡೀ ಇಂಡಿಯಾಗೆ modi ಅವ್ರ ಭದ್ರತೆ ಮಾಡೋಕ್ಕಾಗತ್ತಾ? ಮಾಡಬೇಕಿತ್ತು ನೀವು ಕರ್ನಾಟಕದ ಭದ್ರತೆ. ಕರ್ನಾಟಕದ ಬೇಡ, ಮೈಸೂರಲ್ಲಿ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡೋಕ್ಕಾಗಲಿಲ್ಲ, ಯೋಗ್ಯತೆ ಇಲ್ಲ ನಿಮಗೆ. ಏನು ಮಾತಾಡ್ತೀರಿ ನೀವು? ದಯವಿಟ್ಟು ಕ್ಷಮಿಸಿ, ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದು ನೋಡಿ. ನಿಮ್ಮ ಓಲೈಕೆ ಬಿಟ್ಟಾಕಿ, ನಿಮ್ಮ ಓಟು ಗೀಟು ಎಲ್ಲ ಬಿಟ್ಟಾಕ್ಬಿಟ್ಟು ಕರ್ನಾಟಕ ಜನತೆನ ಕಾಪಾಡಿ. ನಮಸ್ಕಾರ ಸ್ನೇಹಿತರೆ, ಇದನ್ನು ಸಿದ್ದರಾಮಯ್ಯ ಹತ್ರ ತಲುಪಿಸಿ.
Mendu news network, ಸತ್ಯದ ಕನ್ನಡಿ.